Hello guys, welcome back to my channel JK vloggies. So ಇವತ್ತಿನ ವ್ಲಾಗ್ ಏನಂದರೆ, ವೀಕ್ಲಿ ವ್ಲಾಗ್ ಥರ ಮಾಡೋಣ ಈ ಸರಿ. ಇವತ್ತು ಅಮ್ಮ ಬ್ಯಾಂಗ್ಳೂರಿಗೆ ಬರ್ತೀನಿ ಅಂತ ಹೇಳಿದರು. ಸೊ ಅಮ್ಮಂಗೆ ಬ್ಯಾಗ್ ತೊಗೊಂಬಂದಿದ್ದೀನಿ. ಯಾವುದು ಅಂತ ಅಂದರೆ ಸ್ಟೀವ್ ಮ್ಯಾಡನ್ 9K ಆಗಿದೆ ಬ್ಯಾಗು. ಗಿಫ್ಟಾಗಿ ಕೊಡೋಣ ಅಂತ. ಫಸ್ಟ್ ಲಕ್ಸುರಿ ಬ್ಯಾಗ್ ಅಂತಂದು ಹೇಳ್ಬೋದು ನಮ್ಮ ಮನೆಯಲ್ಲಿ ಅಮ್ಮಂಗೆ. ಹಾಗೆ ಫ್ಲವರ್ಸ್ ಎಲ್ಲ ತೊಗೊಂಬಂದಿದ್ದೀವಿ. ತೊಗೊಂಬಂದು ಎಲ್ಲ ಬರ್ಡೇ ಡೆಕೋರ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ನಾನು ಮಾಡ್ತಾ ಇರೋದು ಇಂಟ್ರೊಡಕ್ಷನಿಂದು. ಸೊ ನೋಡ್ಕೊಂಬನ್ನಿ ಹೇಗಿತ್ತಂತ.
ಹ್ಯಾಪಿ ಬರ್ಡೇ. ನಾನೇ ಕೊಡ್ತೀನಿ, ನಾನು ಕೊಡ್ತೀನಿ. ಈಗ ವಿಡಿಯೋ ಮಾಡ್ಕೊಂಬ.
ನೀನು ಮಾಡೋದು ಬಲ್ಲ ಮಾಡ್ತೀನಿ.
Aunty, happy advance birthday.
<laughs>
ಯಾಕೆ ಮಾಡಕ್ಕೋದ್ರಿ?
ಬೇಡ್ಕೊಳ್ಳಿ ಏನಾದರೂ ವಿಶಸ್.
ಇದು ವೆಸ್ಟರ್ನ್ ಸ್ಟೈಲ್ ಬಿಡು.
ಏನಿಲ್ಲ.
ಸರಿ, ಹಾಂ, ಓಪನ್.
ಅಂತೀನಿ.
ಅದು ಇನ್ನೊಂದು ಹಂಗೆ ಹೇಳಕ್ಕೆ ಅದು ಇದಾಯ್ತು, ಕ್ಯಾಂಡಲ್ ಉದುರುತ್ತೆ ಮತ್ತೆ.
ಹೌದಾ?
ಹ್ಞೂ, ಅದಕ್ಕೆ ಎರಡು ಓಪನ್ ಬಿಡು.
ಆಸ್ಪಾಲ್.
ಇರ್ಲಿ ತಡಿ, ಫಸ್ಟ್ ಸ್ಪೂನ್ ತಗೊಂಬಿಡಿ. ಸ್ಪೂನ್ ಹರಿನಾ, ಟೇಸ್ಟ್ ಮಾಡು. ಹಲೋ ಮಮ್ಮಿ.
ಹ್ಯಾಪಿ ಬರ್ಡೇ ಅಡ್ವಾನ್ಸ್ ಹೇಳು.
ಇದೇ ಹೇಳ್ತಾನೆ.
Happy advance.
Thank you.
Bye Chinmayi.
ಏನು?
ಮುಂದೆ ಹೋಗ್ಬೇಕು ಒಂಚೂರು.
ಅದು ಎಲ್ಲ ಇತ್ತು, ಅದು ಎಲ್ಲ ಇತ್ತು. ಅಮ್ಮ, ಇದು ನನ್ನ ಮತ್ತು ಸಾಹಿತ್ಯದ ಕಡೆಯಿಂದ ನಿಮಗೆ.
ಓಪನ್ ಮಾಡಿ.
ಬರೀ ಗಿಫ್ಟ್ ಕೊಡೋದೇ ಒಂದು ಕೆಲಸ ಮಾಡ್ತಿರಲ್ಲ. ನೆನ್ನೆ ಕಳ್ಸಿದ್ದಲ್ಲ ವಿಡಿಯೋ?
ಕೊಡ್ಬೇಕಂತ ಅನಿಸ್ತು, ಅದಕ್ಕೆ ಕೊಟ್ಟರು ತಗ.
ನೆನ್ನೆ ಕಳ್ಸಿದ್ದ?
ಹ್ಞೂ, ಇದು ಬೇರೆ. ಇವತ್ತು ಹೋಗ್ತಾ ಇದ್ದೀನಿ.
ಚೆನ್ನಾಗಿ.
ಓಪನ್ ಮಾಡಿ.
ಓಪನ್ ಮಾಡ್ಬೇಕಾ? ಏನಿಟ್ಟಿದ್ಯಾ?
ಅದ್ರಲ್ಲಿ
ಕೊಡ್ತಾ ಕೊಡ್ತಾ ಸ್ವಲ್ಪ ಕೊಡ್ಬೇಕಪ್ಪ.
ನಮ್ಮ ಅಮ್ಮನೇ ಕೊಡ್ಬೇಕಲ್ಲ.
ಒಳಗೆ ಬೇರೆ ಬೇರೆ ಗಿಫ್ಟ್ಗಳು ಇಟ್ಟಿದ್ರೆ ಚೆನ್ನಾಗಿರುತ್ತೆ.
ಹೆಂಗಾಯ್ತಮ್ಮ?
ಚೆನ್ನಾಗಿದೆ.
ಚೆನ್ನಾಗಾಯ್ತಾ? ನಿಜವಾಗ್ಲೂ ಚೆನ್ನಾಗಾಯ್ತಾ?
ಚೆನ್ನಾಗಿ.
ಸುಮ್ಮನೆ ಅನ್ಬಾರ್ದು ಹೇಳಿ, ನಿಜ ಹೇಳ್ಬೇಕು.
ಒಳ್ಳೆ ಮಟೀರಿಯಲ್ ಇದೆ. ಇವತ್ತು ಹೋಗಿದ್ದಂದ್ಲು.
ವಿಡಿಯೋ ಸ್ಟಾಪ್ ಮಾಡ್ಲಾ?
ಸುಮ್ಮನೆ ಗಿಫ್ಟ್ ಮಾಡ್ತೀಯ ಚಿನ್ಮಯ ಯಾಕಂದ್ರೆ ಮೊನ್ನೆ ಸೀರೆ ತಂದಿದ್ದೆ.
ನಂದು ಸಾಯಂಕಾಲ ಇತ್ತು.
ಏನು?
ಇರಲಿ ಇರಲಿ. Branded, first branded bag.
ಇಷ್ಟವರ.
So ಈಗ ನೋಡ್ಕೊಂಬಂದ್ರಿ ಅನ್ಸುತ್ತೆ. ಇಷ್ಟ ಆಯಿತು ಅಂತ ಅಂದರೆ ಲೈಕ್, ಶೇರ್ ಆಗಿ ಸಬ್ಸ್ಕ್ರೈಬ್ ಮಾಡಿ. ಈಗ ನೆಕ್ಸ್ಟ್ ಡೇ. ಇವತ್ತೇನು ಅಷ್ಟು ಏನೂ ಮಾಡಿಲ್ಲ. ಮಾರ್ನಿಂಗಿಂದ ನೈಟೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಸೊ ನಿದ್ದೆ ಆಗಿಲ್ಲ ಅಂತಂದ್ಬಿಟ್ಟು ಇವತ್ತೆಲ್ಲ ಬರೀ ನಿದ್ದೆ ಮಾಡಿರೋದಷ್ಟೇ. ಈಗ ಆಲ್ರೆಡಿ ನೈಟ್ 1 ಏನೋ ಆಗಿದೆ. ಈಗ ಅದು ಮುಗಿಸ್ಕೊಂಬಿಟ್ಟು ಈಗ ನಿದ್ದೆ ಮಾಡಿ ಒಂದು ಟ್ರಿಪ್ಪು, ಬೆಳಗ್ಗೆ ಫ್ರೆಶಾಗಿ ಎದ್ಬಿಟ್ಟು ನನ್ನ ತಂಗಿ ಬರ್ತಾಳೆ. ಅವಳು ನಾವೆಲ್ಲ ಜೊತೆಗೆ ಊರಿಗೆ ಹೋಗೋಣ ಅಂತ ಇದ್ದೀವಿ. ನನ್ನ ತಂಗಿಗೂ ಹೇಳಿಲ್ಲ ನಾನು ಬರ್ತಿದ್ದೀನಿ ಅಂತ, ಸರ್ಪ್ರೈಸಾಗೆ. ಅವಳು ನಾಳೆ ಬಂದಿದ ತಕ್ಷಣ ನಾನು ಊರಿಗೆ ಬರ್ತಿದ್ದೀನಿ ಅಂತ ಅಂದ್ಬಿಟ್ಟು ಹೇಳೋದು. ಮತ್ತು ತಮ್ಮ ಇಲ್ಲೇ ಉಳ್ಕೊಂಡಿದ್ದ. ಸೊ ಇವತ್ತು ಎಲ್ಲ ಪಾಪ ಅವನಿಗೆಲ್ಲೂ ಕರ್ಕೊಂಡೋಗೋಕ್ಕಾಗಲಿಲ್ಲ ಅಂತ ಹೋಗ್ತಾ ಇದ್ದೀವಿ ನಾಳೆ. ಎಲ್ಲಿಗೆ ಅಂತ ಅಂದರೆ ಒರೈನ್ ಮಾಲಿಗೆ. ಅವನಿಗೆ ಸ್ವಲ್ಪ ಆಟ ಆಡಬೇಕು ಹಂಗೆ ಹಿಂಗೆ ಅಂತ ಅಂದ. ಸೊ ಹೋಗೋಣ. ಹಾಗೆ ಗೈಸ್, ಈಗ ಅಮ್ಮಂಗೆ ನೆನ್ನೆ ಫ್ಲವರ್ಸ್ ಕೊಟ್ಟಿದ್ದು. ಅಮ್ಮ ನಾನು ಅಲ್ಲಿ ತೊಗೊಂಡೋದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ನಿನ್ನ ಹತ್ರನೇ ಫ್ಲವರ್ ವಾಸ್ ಇದೆಯಲ್ಲ ಇಡು ಅಂತಂದ್ಬಿಟ್ಟು ಕೊಟ್ಟಿದ್ರು. ಎಷ್ಟು ಚೆನ್ನಾಗಿದೆ ಗೈಸ್, ಆರ್ಕಿಡ್ ಫ್ಲವರ್ಸು ಬ್ಯೂಟಿಫುಲ್ಲಾಗಿತ್ತು. ನಿನ್ನೆ ನೈಟ್ ಮಾತ್ರ ಸಖತ್ತಾಗಿತ್ತು. ಫಸ್ಟ್ ಟೈಮ್ ಅಮ್ಮ ಬ್ಯಾಂಗ್ಳೂರಿಗೆ ಬಂದ್ಬಿಟ್ಟು ಸ್ಟೇ ಆಗಿದ್ದು ನನ್ನ ಜೊತೆಗೆ. ನೆಕ್ಸ್ಟ್ ಹಿಂಗೆ ಬರ್ತಾ ಇರ್ತಾರೆ, ಯಾಕೆಂದರೆ ಇಲ್ಲೂ ಮನೆ ಇದೆಯಲ್ಲ, ನಾನು ಇರ್ತೀನಿ ಅಲ್ಲ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ. ನನ್ನ ತಂಗಿ ಬಂದಾಗ ರಿಯಾಕ್ಷನ್ ನೋಡೋಣ, ನಾನು ಬರ್ತೀನಿ ಊರಿಗೆ ಅಂತ ಹೇಳ್ದಾಗ ಏನು ಹೇಳ್ತಾಳೆ ಅಂತ. So good night. Guys, so ಈಗ ನಾವು ಒರೈನ್ ಮಾಲಿಗೆ ಹೋಗ್ತಿದ್ದೀವಿ. ನನ್ನ ತಂಗಿ ಇವತ್ತು ಬರಲ್ಲ ಅಂತ ಕೈ ಕೊಟ್ಬಿಟ್ಟು. ಬಸ್ 5:20ಗಿದೆ. ಸೊ ಈಗ ನಾನು ಮತ್ತು ನನ್ನ ತಮ್ಮ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಅಲ್ಲಿಗೆ ಹೋದ್ಮೇಲೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಈಗ ಸದ್ಯಕ್ಕೆ ಹೋಗಿ ಬರೋಣ. ಗೈಸ್, ಚೆನ್ನಾಗಿ ಆಟ ಆಡ್ಬಿಟ್ಟು ಟಿಕೆಟ್ಸ್ ವಿನ್ ಆಗಿರೋದು ಗೈಸ್. ನೋಡಿ, ಒಂದ್ ರೋಲ್ ಹೋಯ್ತು, ಈಗ ಇನ್ನೂ ಎರಡು ರೋಲ್. ಈಗ ಸೆಕೆಂಡ್ ರೋಲ್ ಹೋಗ್ತಿದೆ, ಥರ್ಡ್ ರೋಲ್ ಇನ್ನೂ ಕೈಯಲ್ಲಿ ಹಂಗೆ ಇದೆ. ಫುಲ್ಲು ಖುಷಿ, ಬಟ್ ನನ್ನ ಪಾಕೆಟ್ ಡ್ರೈ ಆಗ್ತೈತೆ.
ಲಿಟಲ್ ಬ್ರದರ್ ಇದ್ರೆ ಎಲ್ಲ ಅಕ್ಕಂದ್ರದು ಇದೇ ಹಣೆ ಬರ ಅನ್ಸುತ್ತೆ ಗೈಸ್. ಪಾಕೆಟ್ ಖಾಲಿ ಮಾಡೋದು ಎಷ್ಟು ಖುಷಿ ನೋಡ್ರಿ. ಆಯ್ತು ಗೈಸ್, ಈಗ ಎಲ್ಲ ಈಗ ಹೊರಡೋದು. ಬಸ್ಸಿಗೆ ಲೇಟ್ ಆಗಿದೆ. ನನ್ನ ತಂಗಿ ಬೇರೆ ಬರೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾಳೆ, ಸೊ ನಾವೇ ಹೋಗ್ಬೇಕೀಗ.
ಲೈಟ್.
ಹ್ಯಾಪಿ ಬರ್ಡೇ ಅಮ್ಮ.
Thank you.
ಹುಡುಗ ಐಪ್ಯಾಡ್ ಇಸ್ಕೊಂಡಿದ್ದಕ್ಕೆ ಪಾಪ ಬೇಜಾರಾಗಿ ಕೂತಿದ್ದಾರೆ. ನಿನ್ನೆ ನೈಟ್ ಎಲ್ಲ thank you ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಅಂತ ಹೇಳಿದ್ದಾನೆ. ಹೊಸ ಪರ್ಫ್ಯೂಮ್ ಕೊಡ್ಸಿದ್ದೀನಿ.
ಕರ್ಟನ್ ಹಿಂದ್ಗಡೆ ಸರಿ ನಾನು.
ಅದಕ್ಕೊಂದು thanks ಹೇಳಿಲ್ಲ. ಇವತ್ತು ಲುಲು ಮಾಲಲ್ಲಿ ಒಂದು 2 ಖರ್ಚು ಹಾಕಿದ್ದಾನೆ ಅಂದರೂ ಇದು ಮಾಡಿಲ್ಲ. ನಮ್ಮ ಅಮ್ಮಂಗೆ ಈ ಸೀರೆ ಭಾಳ ಇಷ್ಟ ಅಂತ ಉಟ್ಕೊಂಡಿದ್ದಾರೆ. Happy birthday to you. Guys, ನಮ್ಮ ಮನೆ ಹತ್ರ ಎಷ್ಟು ಚೆನ್ನಾಗಿದೆ, ಪಕ್ಷಿಗಳು ಸೌಂಡ್ ಮಾಡೋದು ಎಲ್ಲ. ಹಿಂಗೆ ನಮ್ಮ ಅಮ್ಮನೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡಿ ಬರ್ಡೇಗೆ. ಗೈಸ್, ಈಗ ಸ್ಫೂರ್ತಿ ಡೆಲಿಕಸಿಗೆ ರೀಚ್ ಆಗಿದ್ದೀವಿ. ಊಟ ಮಾಡಿಕೊಂಡು ಹೋಗಬೇಕು ಗೈಸ್ ಈಗ. ಮತ್ತೆ ನಮ್ಮ ಡಾಬಾದಲ್ಲಿ ಕೇಕ್ ಕಟಿಂಗ್ ಇದೆ ನಮ್ಮ ಅಮ್ಮಂದು.
ಕೇಕ್ ಕಟಿಂಗ್.
ನಮ್ಮ ಅಮ್ಮನ ಬರ್ಡೇಗೆ ಎಷ್ಟು ಅದೃಷ್ಟ ನೋಡಿ ಗೈಸ್. ಡೂಪ್ಲಿಕೇಟ್ ಬರ್ಡೇಗೆ ಒಂದ್ಸರಿ ಕೇಕ್ ಕಟಿಂಗ್, ಒರಿಜಿನಲ್ ಬರ್ಡೇಗೆ ಇದು second third time cake cutting ಈಗ ಮಾಡಿದ್ರೆ. ಟೋಟಲ್ 4 ಕೇಕ್ಸ್. ಗಿಫ್ಟ್ ನೋಡ್ರಿ, ನಮಗೆಲ್ಲ ಯಾರು ಕೊಡ್ತಾರೆ ಗಿಫ್ಟ್?
ನಾವು ನಾವು.
ಹಾಂ.
Entry entry. ಬೆಣ್ಣೆ ದೋಸೆ ಅಲ್ಲ, ಮಸಾಲ ದೋಸೆ. ನೀನು ತೋರಿಸ್ಬೇಕಾ? ಹ್ಞೂ, ಬಟರ್ ಮಸಾಲ ದೋಸೆ ಹರಿಪ್ರಸಾದ್ ಅವ್ರದ್ದು. ಅಮ್ಮಂದು ಇನ್ನೊಂದು ಕೇಕ್, ರಾಜೇಶ್ವರಿ. Spelling clear ಇಲ್ಲ. ಎಸ್. ಓಕೆ, ಸೊ ಇದು ನೆಕ್ಸ್ಟ್ ಡೇ. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ ಮನೇಲೆಲ್ಲರೂ. ಸೊ ಕಾರ್ ಸ್ವಲ್ಪ ಒರೆಸ್ಕೊ ಅಂತ ಅಂದರು ಅಮ್ಮ. ಒರೆಸ್ಕೋಬೇಕು, ತುಂಬ ಗಲೀಜಾಗೋಗ್ಬಿಟ್ಟಿದೆ ಗೈಸ್ ನಾನು ಹೋದಾಗಿಂದ. ನೋಡಿ, ಏನು ಕ್ಲೀನಾಗಿ ಮಾಡಿಲ್ಲ ಗೈಸ್. ಇಷ್ಟು ಗಲೀಜಾಗಿ ಯಾರಾದರೂ ಇಟ್ಕೊಳ್ತಾರ? So bad. So ನಾವೀಗ ಅದನ್ನು ಕ್ಲೀನ್ ಮಾಡಬೇಕು, ಮಾಡೋಣ ಗೈಸ್. ನೋಡಿ ಗೈಸ್, ನಾಯಕನಹಟ್ಟಿ ಸ್ವಾಮಿ ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಸೊ ಅಮ್ಮ ಹಣ್ಣು ಕಾಯಿ ತಗೊಳ್ತಿದ್ದಾರೆ.
ನೂರಾರ ಸೇರಿ.
ಹೂನಾರ ಸೇರಿ 110.
ಅದೇ ಕಾಯಿಗೆ ಒಂದೇ ರೇಟ್ ಹೇಳು ಅಂತಂದ್ರೆ ನೀನ್ ಯಾಕೆ ಹೇಳಲ್ಲ?
ಕಾಯಿ ಒಂದೇ 50.
ಹುಚ್ಚಮ್ಮ.